ನೀನು ನಡ್ಕೊ ಬರ್ತಾ ಇಲ್ವಾ?
ಹಾಂ, ಇಲ್ಲಿ ನೋಡಮ್ಮ. ಬಬ್ಲು ಬಾರೋ. ಅಮ್ಮ ಓಲೆ ಎಲ್ಲ ಇಟ್ಕೊಂಡಿದ್ದಾನೆ ನೋಡು, ಬಾ, ಬೇಡ ಬಾ.
ಹಾಯ್ ಎಲ್ರಿಗೂ, ಇದು ವೆಡ್ನೆಸ್ಡೇ ವ್ಲಾಗ್ ಆಗಿರುತ್ತೆ. ನಮ್ಮ ಮನೆಯವ್ರ ಮಾವನ ಮಗನ ಮದುವೆ ಅಂತ ಹೇಳ್ಬಿಟ್ಟು ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ. ಸೊ ಹಂಗಾಗಿ ಹೊರಡ್ತಾ ಇದ್ದೀವಿ. ಮಂಗಳವಾರ ಹೋಗಬೇಕಾಗಿತ್ತು. ಬಬ್ಬಿಗೆ ಎಕ್ಸಾಮ್ ಇರೋದ್ರಿಂದ ಅವಳಿಗೆ ಓದ್ಕೊಳಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಾವು ಮಂಗಳವಾರ ಹೋಗಲಿಲ್ಲ. ಬುಧವಾರ ಬೆಳಗ್ಗೆನೇ ಅವಳನ್ನ ಸ್ಕೂಲಿಗೆ ಕಳಿಸ್ಬಿಟ್ಟು ನಾವು ಕೂಡ ಹೊರಟ್ವಿ. ಇನ್ನು ನಮ್ಮ ಮನೆಯವ್ರ ಕೈಲಿ ಬ್ಯಾಗ್ ಇಡಿಸ್ಕೊಂಬಂದೆ. ನನ್ನ ಕೈಲೇ ಕೊಟ್ಬಿಟ್ಟಲ್ಲ ಬ್ಯಾಗ್ನ ಅಂತ ಹೇಳಿ ಅಂತ ಇದ್ದರು. ಸೊ ಹಂಗಾಗಿ ನಗಾಡ್ತಾ ಇದ್ದೆ. ನಾವು ಬೈಕಲ್ಲಿ ಹೋದ್ವಿ. ಸ್ವಲ್ಪ ಮಳೆ ಬರ್ತಾಯಿತ್ತು. ಸೊ ಹಂಗಾಗಿ ಬಬ್ಲುನ ನಾವು ನಮ್ಮ ಜೊತೆ ಕರ್ಕೊಳ್ಳಿಲ್ಲ, ಅಮ್ಮನ ಜೊತೆ ಅವನನ್ನು ಬಸ್ಸಿಗೆ ಹತ್ತಿಸಿದ್ವಿ. ಸೊ ಅವರು ಬಸ್ಸಲ್ಲಿ ಬರ್ತಾಯಿದ್ರು. ನಮ್ಮ ಮನೆಯವರೇ ಬಸ್ ಸ್ಟ್ಯಾಂಡಿಗೆ ಕರ್ಕೊಂಡೋಗಿಬಿಟ್ರು. ಇನ್ನು ನಾವು ಬೈಕಲ್ಲಿ ಹೋಗ್ತಾ ಇದ್ದೀವಲ್ವ, ಸಿಕ್ಕಾಪಟ್ಟೆ ಥಂಡಿ ಇತ್ತು. ಅದಕ್ಕೆ ಬಬ್ಲುನ ಬೈಕಲ್ಲಿ ನಾವು ಕರ್ಕೊಂಡು ಹೋಗಲಿಲ್ಲ. ನಾವು ಹೊರಟಾಗ ಅಷ್ಟೇನು ಮಳೆ ಇರಲಿಲ್ಲ. ನಾವು ಹೋಗ್ಬೇಕಾದ್ರೆ ಒಂದು ಎರಡು ಕಡೆ ನಿಂತ್ಕೊಂಡ್ವಿ, ಸಿಕ್ಕಾಪಟ್ಟೆ ಮಳೆ ಬಂದ್ಬಿಡ್ತು. ಸೊ ಹಂಗಾಗಿ ನಾವು ಹೋಗೋಷ್ಟೊತ್ತಿಗೆ ಅಮ್ಮರು ಆಲ್ರೆಡಿ ಬೇಲೂರು ತಲುಪಿದ್ರು. ಇನ್ನು ಹೋಗ್ತಾ ಇದ್ದಂಗೆ ನಾವು ತಿಂಡಿಗೆ ಹೋದ್ವಿ. ನಾನು ಮನೇಲಿ ತಿಂಡಿ ಮಾಡಿದ್ದೆ, ಬಟ್ ನಮ್ಮ ಮನೆಯವ್ರು ಟೈಮ್ ಆಗುತ್ತೆ ಬಾ ಹೋಗೋಣ ಅಂತ ಹೇಳಿ ಕರ್ಕೊಂಡು ಹೋದರು. ಇನ್ನು ಮುಹೂರ್ತಕ್ಕೆ ಅಲ್ವಾ, ಸೊ ನಾನು ಈ ಥರ ಕ್ರೀಮ್ ಕಲರ್ ಸ್ಯಾರಿನ ವೇರ್ ಮಾಡಿದ್ದೆ. ನಮ್ಮ ಮನೆಯವರು ವೈಟ್ ಕಲರ್ ಶರ್ಟ್ ಹಾಕಿದ್ರು. ಸೊ ಮ್ಯಾಚ್ ಆಗುತ್ತೆ ಅಂತೇಳಿ ಹಾಕ್ಕೊಂಡೆ. ಆ ತಿಂಡಿ ಟೊಮೊಟೊ ಬಾತೇನೋ ಮಾಡಿದರು. ಫಸ್ಟು ನಾವು ತಿಂಡಿನ ತಿನ್ಕೊಂಡ್ಬಿಟ್ವಿ. ಇನ್ನು ಬಂದ್ವಿ, ಒಳಗಡೆ ಬಂದ್ವಿ, ಎಂಟರ್ ಆದ್ವಿ. ಅವರು ಇವರು ನೆಂಟರು ಎಲ್ಲ ಸಿಕ್ಕಿದ್ರು. ಇವರು ನಮ್ಮ ಮನೆಯವರ ಆಂಟಿ ಮತ್ತು ಚಿಕ್ಕಪ್ಪ. ಅವರೆಲ್ಲ ಸಿಕ್ಕಿ ಮಾತಾಡಿಸ್ತಾಯಿದ್ರು, ಯಾಕೆ ಬಂದಿಲ್ಲ, ರಾತ್ರಿ ಬಂದಿಲ್ಲ, ಈಗ ಬಂದಿದ್ದೀರಲ್ಲ ಅಂತ ಹೇಳ್ಬಿಟ್ಟು. ಸೊ ಹಂಗಾಗಿ ಇಲ್ಲ ಆಂಟಿ ಹಿಂಗೆ ಎಕ್ಸಾಮ್ ಇತ್ತು ಅಂತೆಲ್ಲ ಹೇಳ್ತಿದ್ವಿ. ಇನ್ನು ಇವಳು ನಮ್ಮ ಮನೆಯವರ ತಂಗಿ ಮಗಳು, ಅಂದರೆ ನಾದಿನಿ ಮಗಳು ನನಗೆ. ಸೊ ಅದು ಕೂಡ ಆಯ್ ಮಾಡ್ತಾಯಿದೆ. ಮತ್ತು ಇನ್ನು ಇವರು ನಮ್ಮ ಮನೆಯವ್ರ ತಂಗಿ ಗಂಡ ಮತ್ತು ತಮ್ಮ ಮತ್ತು ತಂಗಿ ಇವರೆಲ್ಲ, ಅವರೆಲ್ಲ ಕೂಡ ಆಯ್ ಮಾಡ್ತಾಯಿದ್ದಾರೆ. ಇನ್ನು ಇವರೇ ಕಪಲ್ಸು, ನಮ್ಮ ಮನೆಯವ್ರ ಮಾವನ ಮಗ. ಮುಹೂರ್ತಕ್ಕೆ ಟೈಮಿಗೆ ಕರೆಕ್ಟಾಗಿ ಹೋದ್ವಿ. ಸೊ ಹಂಗಾಗಿ ಮುಹೂರ್ತ ಮಾಡ್ತಾಯಿದ್ದೀವಿ. ಸಿಕ್ಕಾಪಟ್ಟೆ ರಶ್ ಇತ್ತು. ಮುಹೂರ್ತದ ಟೈಮಿಗೆ ಬಂದರೆ ಏನೋ ಒಂಥರ ಖುಷಿ ಅನಿಸುತ್ತೆ. ಇನ್ನು ಕೆಳಗಡೆ ಬರ್ತಾ ಸಪ್ತಪದಿನ ಬಿಡಿಸಿದ್ರು, ಅದನ್ನು ಸ್ವಲ್ಪ ಕ್ಯಾಪ್ಚರ್ನ ಮಾಡ್ಕೊಂಡೆ. ಇವಳು ನಮ್ಮ ಮನೆಯವರ ಅತ್ತೆ ಮಗಳು, ಇವರು ಅತ್ತೆ, ಇನ್ನು ಇವನು ಕೂಡ ಅತ್ತೆ ಮಗನೇ, ಮತ್ತು ಅವನು ತಮ್ಮ.
ಸೊ ಫೈನಲಿ ಇವ್ರು ಗೊತ್ತಲ್ಲ ನಿಮಗೆ, ಇನ್ನೇನು ಹೊಸ್ದಾಗಿ ಅವರನ್ನು ಪರಿಚಯ ಮಾಡಬೇಕಿಲ್ಲ, ನಮ್ಮ ಪತಿ ದೇವರು. ಇನ್ನು ನನ್ನ ನಾದಿನಿ ಮಗಳು ಮತ್ತು ನಮ್ಮ ಮನೆಯವ್ರ ಪಾಪು ಇಬ್ಬರು ಆಟ ಆಡ್ತಾಯಿದ್ರು. ಸೊ ಅದನ್ನು ಕ್ಯಾಪ್ಚರ್ ಮಾಡ್ಕೊಂಡೆ. ಸ್ವಲ್ಪ ತುಂಬ ಕ್ರೌಡ್ ಇತ್ತು ಮತ್ತು ಸೌಂಡ್ಸ್ ಎಲ್ಲ ಹಾಕಿದ್ರಲ್ಲ, ಸೊ ವಿಷುವಲ್ನ ನೀಟಾಗಿ ಕವರ್ ಮಾಡೋಕ್ಕಾಗಲಿಲ್ಲ. ಇನ್ನು ಇವರು ನಮ್ಮಪ್ಪ, ಅಂದರೆ ನಮ್ಮ ಮಾವ, ನಮ್ಮ ಪತಿ ದೇವರ ತಂದೆ, ಅವರನ್ನು ಮಾತಾಡಿಸ್ತಾ ಇದ್ದು. ಊರಿಂದ ಬಂದಿದ್ದರು ಅವರು ಕೂಡ. ಬಬ್ಲು ಲಾಲಿಪಾಪ್ ಕಿತ್ಕೊಂಡ್ರು ಅಂತ ಹೇಳಿ ಅಳ್ತಾ ಇದ್ದ. ಇನ್ನು ಮುಹೂರ್ತ ಸ್ವಲ್ಪ ಲೇಟ್ ಇತ್ತು. ಸೊ ಹಂಗಾಗಿ ಮುಹೂರ್ತ ಮುಗಿಯುವಷ್ಟೊತ್ತಿಗೆ ಅಲ್ಲೇ 1:30 ಆಗೋಯಿತು. ಸೊ ಹಂಗಾಗಿ ಮೊದಲು ಊಟ ಮಾಡ್ಕೊಬಿಡೋಣ ಅಂತ ಹೇಳಿ ಬಂದ್ವಿ. ಬಬ್ಲು ಇನ್ನೇನು ಊಟ ಮಾಡಲ್ಲ, ಅವ್ನು ಯಾಕೋ ಒಂಥರ ಕಿರಿಕಿರಿ ಮಾಡ್ತಿದ್ದ. ಸೊ ಹೊಟ್ಟೆಗಿಟ್ಟೆ ಹಶುವಾಗಿದೆಯೇನೋ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವರು ಬಾ ಕರ್ಕೊಂಡು ಹೋಗೋಣ ಅಂತ ಹೇಳಿ ಊಟಕ್ಕೆ ಬಂದ್ವಿ. ಸಿಕ್ಕಾಪಟ್ಟೆ ಕ್ರೌಡ್ ಇತ್ತು. ತುಂಬ ದಿನ ಆಗಿತ್ತು ನಾನು ಮದುವೆ ಮನೆ ಊಟ ಮಾಡ್ದಲೆ, ಹಂಗಾಗಿ ಬಂದ್ವಿ ಊಟಕ್ಕೆ. ಕಂಪ್ಲೀಟ್ ಊಟ ಅಂತ ಅನ್ನಿಸ್ತು ನನಗೆ. ಈ ಥರ ಉಪ್ಪಿನಕಾಯಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಎಲೆಯಲ್ಲಿ ಏನು ಕೈ ಹಾಕ್ತೀನೋ ಬಿಡ್ತೀನೋ ಗೊತ್ತಿಲ್ಲ, ಬಟ್ ಉಪ್ಪಿನಕಾಯಿಗೆ ಮಾತ್ರ ಡೆಫಿನೆಟ್ಲಿ ಫಸ್ಟ್ ಕೈ ಹೋಗುತ್ತೆ. ಸೊ ಪಾಯಸ ಎಲ್ಲ ಇತ್ತು. ಫೈನಲಿ ಸ್ವಲ್ಪ ಐಸ್ ಕ್ರೀಮ್ನ ತಿನ್ಕೊಂಬಿಟ್ಟು ಬಂದ್ವಿ. ಇನ್ನು ನಮ್ಮನೆಯವರ ಆಂಟಿ ಮತ್ತು ಮಾವ. ನಾವು ರಿಸೆಪ್ಷನ್ ತನಕ ವೆಯ್ಟ್ ಮಾಡಲಿಲ್ಲ, ಯಾಕೆ ಅಂತ ಅಂದರೆ ಇನ್ನು ನಾಳೆ ರಿಸೆಪ್ಷನ್ ಇದೆಯಲ್ಲ, ಸೊ ಹಾಗಾಗಿ ಅಲ್ಲಿಗೆ ಹೋದ್ರಾಯಿತು. ಮತ್ತು ಇನ್ನು ಬಬ್ಬಿ ಬರೋ ಅಷ್ಟೊತ್ತಿಗೆ ನಾವು ರಿಟರ್ನ್ ಇರಬೇಕು. ಸೊ ಹಾಗಾಗಿ ನಾವು ರಿಸೆಪ್ಷನ್ ತನಕ ವೆಯ್ಟ್ ಮಾಡಲಿಲ್ಲ, ಬಂದುಬಿಟ್ವಿ ಬೇಗನೆ. ಇನ್ನು ಬೇಲೂರಲ್ಲಿ ಎಳ್ಳಿಕಾಯಿ ಜ್ಯೂಸು ತುಂಬಾ ಚೆನ್ನಾಗಿರುತ್ತೆ. ಸೊ ಕುಡ್ಕೊಂಡು ಹೋಗೋಣ ಅಂತೇಳಿ ನಮ್ಮ ಮನೆಯವ್ರು ನಿಲ್ಲಿಸಿದ್ರು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ನನ್ನ ಪ್ರೆಗ್ನೆನ್ಸಿಲಿ ನಮ್ಮ ಬಬ್ಲುದ್ರಲ್ಲಿ ಸಿಕ್ಕಾಪಟ್ಟೆ ಕುಡಿತಾ ಇದ್ದೆ. ನನಗೇನು ಅಷ್ಟು ಊಟ ಸೇರ್ತಿರ್ಲಿಲ್ವಲ್ಲ, ಸೊ ಹಂಗಾಗಿ ಇದನ್ನು ತುಂಬಾ ಪ್ರಿಫರ್ ಮಾಡ್ತಾಯಿದ್ದೆ. ಎಸ್ಪೆಷಲಿ ಹುಳಿ ಜಾಸ್ತಿ ಹಾಕಿಸ್ಕೊಬಿಟ್ಟು ಪೆಪ್ಪರೆಲ್ಲ ಜಾಸ್ತಿ ಹಾಕ್ಸ್ಕೊಂಡು ಕುಡಿತಾ ಇದ್ದೆ. ಒಂದು ಸಲ ಟೌನಿಗೆ ಬಂತು ಅಂತ ಅಂದರೆ ಒಂದು 3ರಿಂದ 4 ಗ್ಲಾಸು ಹೋಗೋಷ್ಟೊತ್ತಿಗೆ ಕುಡಿದ್ಬಿಟ್ಟು ಹೋಗ್ತಾಯಿದ್ದೆ. ಸೊ ಹಂಗಾಗಿ ಕುಡಿಸಿದ್ರು ನಮ್ಮ ಮನೆಯವರು. ಇನ್ನು ಬರ್ತಾನೂ ಅಷ್ಟೇ ಪಾಪುನ ಮತ್ತು ಅಮ್ಮನ ಬಸ್ಸಿಗೆ ಕಳಿಸಿದ್ರು ನಮ್ಮ ಮನೆಯವರು. ಮಳೆ ಇದೆ ಅತ್ತೆ, ನೀವು ಬಸ್ಸಿಗೆ ಬನ್ನಿ ಅಂತ ಹೇಳಿಬಿಟ್ಟು ಪಾಪುನ ಕರ್ಕೊಂಡು. ಸೊ ನಾವು ಮನೆಗೆ ಬರೋ ಅಷ್ಟೊತ್ತಿಗೆ ಆಲೇ 4:30 ಆಗೋಯ್ತು. ನನ್ನ ಮಗಳು ಕೂಡ ಬಂದಿದ್ಲು, ನಾವು ಅವ್ರ ದೊಡ್ಡಮ್ಮರ ಮನೇಲಿದ್ಲು. ಇನ್ನು ರಾತ್ರಿ ಊಟಕ್ಕೆ ನಾನು ಸ್ವಲ್ಪ ಚಿಕನ್ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವರು ಇನ್ನು ನಾಳೆ ಅಲ್ಲಿಗೆ ಹೋದರೆ ಬೀಗರ ಊಟಕ್ಕೆ ಅಲ್ಲಿ ನಾನ್ ವೆಜ್ ಇರುತ್ತೆ, ನೀವು ತಿನ್ನಲ್ಲ ಏನಿಲ್ಲ ಗುರುವಾರ, ಸೊ ಹಂಗಾಗಿ ಇವತ್ತೇ ಮಾಡೋಣ, ಅಮ್ಮನೂ ಬಂದೈತೆ ಅಂತ ಹೇಳಿಬಿಟ್ಟು ನಾನು ಚಿಕನ್ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಅಫ್ಕೋರ್ಸ್ ನಾ ಎಲ್ಲರಿಗೂ ಗೊತ್ತಿರುತ್ತೆ, ನಾನು ವೀಡಿಯೋ ಮಾಡಿದ್ದೀನಿ ಚಿಕನ್ ಸಾಂಬಾರನ್ನ ಯಾವ ರೀತಿ ಮಾಡ್ತೀನಿ ನಾನು ಅಂತ ಹೇಳಿಬಿಟ್ಟು. ಸೊ ಮತ್ತೆ ಹೊಸ್ದಾಗೇನು ಕ್ಯಾಪ್ಚರ್ ಮಾಡೋ ಅವಶ್ಯಕತೆ ಇಲ್ಲ ಅನ್ಕೋತೀನಿ. ಆ್ಯಸ್ ಯೂಶುವಲ್ ಸ್ವಲ್ಪ ಎಣ್ಣೆ ಬಿಟ್ಬಿಟ್ಟು ಚಿಕನ್ನ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅರಿಶಿನ ಉಪ್ಪು ಹಾಕಿ ಕೂಡ ನೀಟಾಗಿ ಬೇಯಿಸ್ಕೊಂಡು, ಇನ್ನು ಒನ್ ಟೈಮಿಗಲ್ವ, ಸೊ ಬರೀ ಎಂಥ ಸಾಂಬಾರು ಮಾಡೋದು ಅಂತ ಹೇಳ್ಬಿಟ್ಟು ಚಿಕನ್ ಕೈಮನ ಮಾಡೋಣ ಅಂತ ಹೇಳಿ ನಮ್ಮಮ್ಮ ಎಲ್ಲ ಹೆಚ್ಕೊಡ್ತಾ ಇದ್ದಾರೆ. ನೋಡಿ, ಈ ರೀತಿ ಸಣ್ಣದಾಗಿ ಕಟ್ ಮಾಡೋ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಈ ಥರ ಪೇಸ್ಟ್ ಮಾಡ್ಕೋಬೇಕು. ಇನ್ನು ಒಂದು ಬೌಲ್ ಆಗುವಷ್ಟು ನಾನಿಲ್ಲಿ ಕಡಲೆ ಪುಡಿನ ತೊಗೊಂಡಿದ್ದೀನಿ. ಇನ್ನೇನು ಚಿಕನನ್ನು ಗ್ರೈಂಡ್ ಮಾಡಿದ್ದೆಲ್ಲ ನೋಡಿ, ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಉಪ್ಪು, ಕೊತ್ತಂಬರಿ ಸೊಪ್ಪು, ಖಾರದ ಪುಡಿ ಮತ್ತು ಸ್ವಲ್ಪ ಧನಿಯಾ ಪೌಡರ್ನ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಕೂಡ ನಾನು ವಿಡಿಯೋ ಮಾಡಿದ್ದೀನಿ, ನೋಡಿಲ್ಲ ಅಂತ ಅಂದರೆ ಒಂದು ಸಲ ಚೆಕ್ಔಟ್ ಮಾಡಿ ನೋಡಿ. ಬುಧವಾರ ನೈಟು ಒನ್ ಟೈಮಿಗಲ್ವ, ಸೊ ಹಾಗಾಗಿ ಸ್ವಲ್ಪನ ಮಾಡ್ಕೊಳ್ತಾ ಇದ್ದೀನಿ. ಚಿಕನ್ ಸಾಂಬಾರು ಮಾಡಿದ್ರೆ ಉಳಿಯುತ್ತೆ ಅಂತ ಹೇಳ್ಬಿಟ್ಟು ಈ ರೀತಿ ಕೈಮಾನ ಮಾಡ್ಕೊಳ್ತಾ ಇದ್ದೀನಿ. ಕಡಲೆ ಪಪ್ಪು ಹಾಕಬೇಕು ಒಂದು ಬೌಲು. ಕನ್ಸಿಸ್ಟೆನ್ಸಿ ನೋಡ್ಬಿಟ್ಟು ನಾವು ಇದನ್ನು ಕಲಿಸ್ಕೋಬೇಕು. ಇದಕ್ಕೆ ನಾನೀಗ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಕೂಡ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ನಿಮಗೆ ಮಟನ್ ಕೈಮಾ ತಿಂದ್ರಿ ಅನ್ನೋ ಫೀಲೇ ಆಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಮತ್ತು ಮೊಟ್ಟೆ ಗಿಟ್ಟೆ ನಾನೇನು ಹಾಕಲ್ಲ ಇಲ್ಲಿ. ಸೊ ನೋಡಿ, ಫೈನಲಿ ಈ ಥರ ಕನ್ಸಿಸ್ಟೆನ್ಸಿ ನಾವು ಮಿಕ್ಸ್ ಮಾಡ್ಕೋಬೇಕು ಎಲ್ಲದನ್ನು ಕೂಡ. ಎಣ್ಣೆ ಹಚ್ಕೊಂಬಿಟ್ಟು ಈ ರೀತಿ ಉಂಡೆನ ಕಟ್ಕೋಬೇಕು. ಈ ರೀತಿ ಬರಬೇಕು ನಮಗೆ ಕೈಮಾ. ಇನ್ನು ನೋಡಿ, ಉಂಡೆ ಎಲ್ಲ ಕಟ್ಟಿಟ್ಟಿದ್ದೀನಿ, ಇದು ಖಾಲಿ ಆಗುತ್ತೆ. ಸೊ ಚೆನ್ನಾಗಿರುತ್ತೆ, ಟೇಸ್ಟು ಕೂಡ ಅಲ್ಟಿಮೇಟ್ ಆಗಿರುತ್ತೆ. ಇನ್ನು ಸಾಂಬಾರನ್ನ ಚೆನ್ನಾಗಿ ನಾವು ಕುದಿಸ್ಕೋಬೇಕು. ಕುದಿಸಿ ಆದಮೇಲೆ ಸಾಂಬಾರು ಒಳಗಡೆ ಇದನ್ನು ಹಾಕ್ಕೋಬೇಕು. ಏನು ಸ್ವಲ್ಪನೂ ಕೂಡ ಒಡೆಯೋದೇ ಇಲ್ಲ, ಅಷ್ಟು ನೀಟಾಗಿ ಬಂದಿರುತ್ತೆ. ಮೊಟ್ಟೆ ಹಾಕಿದ್ರೆ ಸ್ವಲ್ಪ ಚೆನ್ನಾಗಿರುತ್ತೆ, ಬಟ್ ನಾನು ಮೊಟ್ಟೆ ಗಿಟ್ಟೆ ಏನೂ ಹಾಕೋಕ್ಕೆ ಹೋಗಲ್ಲ. ತುಂಬ ಚೆನ್ನಾಗಿ ಬಂದಿರುತ್ತೆ, ಒಂದು ಕೂಡ ಏನು ಮಿಕ್ಸಪ್ ಆಗಿರಲ್ಲ ಸಾಂಬಾರು ಒಳಗಡೆ, ಅಷ್ಟು ಚೆನ್ನಾಗಿ ಬಂದಿರುತ್ತೆ. ಇನ್ನು ಇದಕ್ಕೆ ಮುದ್ದೆ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಆಲ್ರೆಡಿ ಟಯರ್ಡ್ ಆದಂಗೆ ಆಗಿತ್ತು. ಮದುವೆ ಮನೇಲಿ ಊಟ ಮಾಡಿದ್ದು ಕೂಡ ಯಾಕೋ ಇನ್ನೂ ಡೈಜೆಷನ್ ಆಗಿಲ್ಲ ಅಂತ ಅನ್ನಿಸ್ತಿತ್ತು. ಸೊ ಹಾಗಾಗಿ ಮುದ್ದೆ ಏನೂ ಮಾಡಲಿಲ್ಲ. ನೋಡಿ ಫೈನಲಿ ಯಾವ ರೀತಿ ಬಂದಿದೆ ಅಂತ ಹೇಳ್ಬಿಟ್ಟು ನಾವು ಹೆಂಗೆ ಹಾಕಿರ್ತೀವಿ ಹಂಗೆ ಬಂದಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ನೀವು ಟ್ರೈ ಮಾಡಿ ನೋಡಿ, ಖಂಡಿತ ನಿಮಗೆ ಇಷ್ಟ ಆಗುತ್ತೆ. ತುಂಬ ಸಿಂಪಲಾಗಿ ಮಾಡಿದೆ, ಮಸಾಲೆನೂ ಏನೋ ಜಾಸ್ತಿ ಏನೋ ಹಾಕಿರಲಿಲ್ಲ ಫ್ರೆಂಡ್ಸ್. ನನ್ನ ಎಲ್ಲ ವೀಡಿಯೋದಲ್ಲೂ ಅಷ್ಟೇ, ನಾನು ತುಂಬ ಸಿಂಪಲಾಗಿಯೇ ಕೂಡ ಅಡುಗೆ ಮಾಡೋದು, ಜಾಸ್ತಿ ಮಸಾಲೆ ಏನು ಬಳಸೋದಿಲ್ಲ. ಎಸ್ಪೆಷಲಿ ಮಕ್ಕಳಿಗೆ ತುಂಬ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ ಇದೆಲ್ಲ. ಸೊ ಹಂಗಾಗಿ ಮಾಡಿದೆ. ಸೊ ಫೈನಲಿ ಕೈಮಾ ಸಾಂಬಾರು ರೆಡಿ ಆಯಿತು, ಊಟಕ್ಕೆ ಕೊಡ್ತಾ ಇದ್ದೀನಿ. ಬಬ್ಲುಗೆ ಆಲ್ರೆಡಿ ನಾನು ಊಟ ಮಾಡಿಸಿದ್ದೆ. ಯಾಕೆ ಅಂತ ಅಂದರೆ ಅವನು ಊಟ ಮಾಡಿರಲಿಲ್ಲ ಮಧ್ಯಾಹ್ನ, ಅವನಿಗೆ ಹೊಟ್ಟೆ ಹಶ್ವಾಗಿತ್ತೋ ಏನೋ. ಸೊ ಹಂಗಾಗಿ ಸ್ವಲ್ಪ ಪಿರಿ ಪಿರಿ ಮಾಡ್ತಿದ್ದ, ಹಂಗಾಗಿ ಊಟ ಮಾಡಿಸಿದ್ವಿ ಫಸ್ಟು. ಅವನಿಗೆ ಊಟ ಮಾಡಿಸಿ ಆಮೇಲೆ ನಾನು ಊಟ ಮಾಡ್ತಾಯಿದ್ದೀನಿ. ಅವನಿಗೆ ಫಸ್ಟ್ ಊಟ ಮಾಡಿಸ್ಬಿಟ್ರೆ ನಮಗೆ ಸಮಾಧಾನ, ಇಲ್ಲ ಅಂತಂದರೆ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ ನಾವು ಊಟ ಮಾಡೋಕ್ಕೆ. ಸೊ ಹಂಗಾಗಿ ಅವನಿಗೆ ಮೊದಲು ತಿನ್ನಿಸ್ದೆ. ಇನ್ನು ರಾತ್ರಿ ಊಟಕ್ಕೆ ಮುದ್ದೆ ಮಾಡೋಣ ಅಂತ ಅಂದ್ಕೊಂಡೆ. ಮಧ್ಯಾಹ್ನ ಅಲ್ಲಿ ಊಟ ಮಾಡಿ ನೀಟಾಗಿ ಡೈಜೆಷನ್ ಆಗಿರಲಿಲ್ಲ. ಸೊ ಬೇಡ ನಮ್ಮಮ್ಮ ಅಂತ ಹೇಳಿದ್ರು. ತುಂಬ ಚೆನ್ನಾಗಿತ್ತು ಕೈಮಾ ಸಾಂಬಾರು ಅಂತೂ ಅಲ್ಟಿಮೇಟಾಗಿ ಬಂದಿತ್ತು. ಜಾಸ್ತಿ ಮಸಾಲೆ ಏನಿರಲ್ವಲ್ಲ, ಸೊ ಮಕ್ಕಳು ಈಸಿಯಾಗಿ ತಿನ್ನೋಕೆ ಇಷ್ಟಪಡ್ತಾರೆ. ಇನ್ನು ಇದಾಗಿತ್ತು wednesdayvlog. ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಮಿಸ್ ಮಾಡದೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲೇ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನೀವು ನನಗೆ ಸಪೋರ್ಟ್ ಮಾಡೋದ್ರಿಂದ ನನಗೂ ಸ್ವಲ್ಪ ಖುಷಿಯಾಗುತ್ತೆ ಇನ್ನು ಸ್ವಲ್ಪ ವಿಡಿಯೋ ಮಾಡಲಿಕ್ಕೂ ಕೂಡ. ಸೊ ನೆಕ್ಸ್ಟ್ ವಿಡಿಯೋದಲ್ಲೂ ಕೂಡ ನಾನು ಸಿಗ್ತೀನಿ. ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನೊಂದು ಹೊಸ ವಿಡಿಯೋ ಜೊತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.